ರಾಜಕೀಯ ದೇಶ ದ್ವೇಷವನ್ನು ಕಣ್ಮುಂದೆ ಇಟ್ಟುಕೊಂಡು ಒಬ್ಬ ಜನಪ್ರತಿನಿಧಿಯನ್ನು ಬಂಧನಕ್ಕೆ ಹುನ್ನಾರವನ್ನು ನಡೆಸಿರುವಂಥದ್ದು ಸರ್ಕಾರದ ಕ್ರಮ ಸರಿಯಲ್ಲ. ಪೊಲೀಸರು ಜನಸಾಮಾನ್ಯರಿಗೆ ರಕ್ಷಣೆಯನ್ನು ಕೊಡಬೇಕು, ಜನಸಾಮಾನ್ಯರಿಗೆ ವಿಶ್ವಾಸವನ್ನು ನಿರ್ಮಾಣ ಮಾಡಬೇಕು. ಆದರೆ ಪೊಲೀಸರೇ ಗೂಂಡಾ ರೀತಿಯಲ್ಲಿ ವರ್ತನೆ ಮಾಡಿದರೆ ಅದು ವ್ಯವಸ್ಥೆಗೆ ಭಾಳ ದೊಡ್ಡ ಪ್ರಮಾಣದ ಮಾರಕ. ಕಾನೂನನ್ನು ಉಲ್ಲಂಘಿಸುವಂತಹ ಯಾವುದೇ ಘಟನೆಗಳು belthangady ಯಲ್ಲಿ ನಡೆದಿರಲಿಲ್ಲ. ಆದರೆ ವಿನಾಕಾರಣ ರಾಜಕೀಯ ದ್ವೇಷವನ್ನು ಇಟ್ಟುಕೊಂಡು harish poonja ಅವರನ್ನು ಬಂಧನ ಮಾಡುವಂಥ ಒಂದು ಕೈವಾಡವನ್ನು ನಡೆಸಿರುವಂಥದ್ದು ಸರಿಯಲ್ಲ. ನಾವಿದನ್ನು ತಾರ್ಕಿಕ ಹಂತಕ್ಕೆ ತೆಗೆದುಕೊಂಡು ಹೋಗೇ ಹೋಗ್ತೇವೆ. ಮುಂದಿನ ವಾರ ಗೃಹ ಸಚಿವರನ್ನು ಭೇಟಿ ಮಾಡಿ ಸ್ಥಳೀಯ ಪೊಲೀಸ್ ಅಧಿಕಾರಿಗಳು ಯಾವ ಹಿನ್ನೆಲೆಯಲ್ಲಿ ಈ ರೀತಿಯಾದಂಥ ಕ್ರಮಗಳಿಗೆ ಮುಂದಾದರು, ಅವರಿಗೆ ಜಿಲ್ಲೆಯ ಶಾಂತಿಯನ್ನು ಕದಡುವಂಥ ಪ್ರಯತ್ನ ಪೊಲೀಸರಿಂದನೇ ನಡೀತಾ ಇದೆಯಾ, ಇದೆಲ್ಲದಕ್ಕೂ ಕೂಡ ಸ್ಪಷ್ಟನೆಯನ್ನು ಕೋರಿ ಗೃಹ ಸಚಿವರನ್ನು ಕೂಡ ನಾವು ಭೇಟಿ ಮಾಡ್ತೇವೆ. ಮತ್ತು ವಿಧಾನಸಭಾ ಅಧಿವೇಶನ ಜೂನ್ ಕೊನೆಯ ವಾರದಲ್ಲಿ ನಡೆಯುತ್ತೆ, ಅಲ್ಲಿ ನಿಶ್ಚಿತವಾಗಿ ಈ ವಿಷಯವನ್ನು ನಾವು ಪ್ರಸ್ತಾಪವನ್ನು ಮಾಡ್ತೇವೆ.
ಪೊಲೀಸರು ಸಭಾಪತಿಗಳಿಂದ ಪೂರ್ವ ಅನುಮತಿ ಪಡ್ಕೊಂಡಿದ್ದಾರೆ ಇಷ್ಟೆಲ್ಲ ಪ್ರಕ್ರಿಯೆಗೆ ಬಂಧನ.
ಪೂರ್ವಾನುಮತಿ ಏನು ಬೇಕಾಗಿಲ್ಲ, ಬಂಧನ ಆದ ನಂತರ ಅವ್ರು ತಿಳಿಸ್ಬೇಕಷ್ಟೇ. ಆದರೆ ಬಂಧನ ಮಾಡಬೇಕಾದಂತಹ ಪರಿಸ್ಥಿತಿಯೇ ಉದ್ಭವ ಆಗಿಲ್ಲ ಅಲ್ಲಿ. ವಿನಾಕಾರಣ ಈ ರೀತಿಯಾದಂಥ ಒಂದು ವ್ಯವಸ್ಥೆಗೆ ಸರ್ಕಾರ ಅಥವಾ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಮುಂದಾಗಿರುವಂಥದ್ದೇ ಕಾನೂನಿನ ಸ್ಪಷ್ಟವಾದಂಥ ಉಲ್ಲಂಘನೆ. ಪೊಲೀಸರಿಂದನೇ ಇವತ್ತು ಇಷ್ಟು ದೊಡ್ಡ ಪ್ರಮಾಣದ ಉಲ್ಲಂಘನೆ ಆಗಿದೆ. ಒಬ್ಬ ಜನಪ್ರತಿನಿಧಿಯನ್ನು ಈ ರೀತಿ ಸರ್ಕಾರ ನಡೆಸ್ಕೊಳ್ಳುತ್ತೆ ಅಂತಂದರೆ ಇನ್ನು ಜನಸಾಮಾನ್ಯರ ರಕ್ಷಣೆ ಯಾವ ರೀತಿ ಆಗ್ಬೋದು? ಜನಸಾಮಾನ್ಯರು ಇನ್ನು ಎಲ್ಲಿ ನ್ಯಾಯವನ್ನು ಕೇಳಬೇಕು, ಎಲ್ಲಿ ಕಾನೂನಿನ ರಕ್ಷಣೆ ಆಗಲಾಗತ್ತೆ? ಈ ಎಲ್ಲ ಪ್ರಶ್ನೆಗಳು ಕೂಡ ಇವತ್ತು ಉದ್ಭವ ಆಗ್ತಾ ಇದೆ.
ಸರ್ಕಾರ ಏನಾದರೂ ಬಿಜೆಪಿ ಕಾರ್ಯಕರ್ತರನ್ನೇ ಟಾರ್ಗೆಟ್ ಮಾಡ್ತಾ ಇದೆಯಾ?
ನಾನು ನಿನ್ನೆ ಅದನ್ನು ಸ್ಪಷ್ಟ ಮಾಡಿದ್ದೇನೆ. ಒಬ್ಬ ಶಾಸಕನನ್ನು ಬೆದರಿಸುವಂಥ ಮುಖಾಂತರ ಕಾರ್ಯಕರ್ತರನ್ನು ಬೆದರಿಸುವಂಥ ಒಂದು ಪರೋಕ್ಷವಾದಂಥ ಹುನ್ನಾರ ಇದು. ಹಾಗಾಗಿ ಕಾರ್ಯಕರ್ತರು ಯಾವುದೇ ರೀತಿಯಾದಂಥ ಧೃತಿಗೆಡುವಂಥ ಅಗತ್ಯ ಇಲ್ಲ. ಕಾರ್ಯಕರ್ತರ ರಕ್ಷಣೆಗೂ ನಾವು ಸಿದ್ಧರಿದ್ದೇವೆ. ಎಲ್ಲ ಜನಪ್ರತಿನಿಧಿಗಳ ರಕ್ಷಣೆಗೆ ಇಡೀ ಪಕ್ಷ ಇವತ್ತು ಸಿದ್ಧ ಇದೆ. ನಾನು ಸಿದ್ದರಾಮಯ್ಯನವರಿಗೆ ಮತ್ತೆ ಮತ್ತೆ ಆಗ್ರಹವನ್ನು ಮಾಡುವಂಥದ್ದು, ನಿಮಗೆ ಜನಾಭಿಪ್ರಾಯ ಇಲ್ಲ ಅನ್ನುವ ಕಾರಣಕ್ಕೆ ಪೊಲೀಸರ ಪೊಲೀಸರ ಮುಖಾಂತರ ದಬಾವಣೆಯನ್ನು ಮಾಡಬಾರ್ದು. ಜನಾಕರ್ಷಣೆ ಸಿಗ್ತಾ ಇಲ್ಲ ಅಂತಂದಾಗ ಪೊಲೀಸರನ್ನು ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ಈ ರೀತಿಯಾದಂಥ ಕ್ರಮಗಳನ್ನು ಮಾಡ್ತಾ ಇರುವಂಥದ್ದು ಸರಿಯಲ್ಲ. ಯಾರಿಗೂ ಕೂಡ ಅಧಿಕಾರ ಶಾಶ್ವತ ಅಲ್ಲ. ಈ ರೀತಿ ಶಾಸಕರ ಮನೆಗೆ ಏಕಾಏಕಿ ಹೋಗುವಂಥದ್ದು, ಸಂಜೆ ನೋಟಿಸ್ ಕೊಡುವಂಥದ್ದು, ನಂತರ ಒಂದೊಂದು ಗಂಟೆಗಳ ಕಾಲ ವಿಚಾರಣೆ ಮಾಡುವಂಥದ್ದು, ಇದು ಯಾವ ವ್ಯವಸ್ಥೆಯ ಪರಮಾವಧಿ ಅನ್ನುವಂಥದ್ದನ್ನು ಸರ್ಕಾರ ಇವತ್ತು ಸ್ಪಷ್ಟ ಮಾಡಬೇಕು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.